ಮನೆಯಲ್ಲೇ ಕೂತು ಕ್ಷಣಾರ್ಧದಲ್ಲಿ ರೇಷನ್ ಕಾರ್ಡ್ ಪಡೆಯಿರಿ. ಇದೀಗ ಭಾರತ ಸರ್ಕಾರ ಡಿಜಿಟಲ್ ಸಬಲೀಕರಣಕ್ಕಾಗಿ ಹೊಸ ಹೆಜ್ಜೆ ಇಟ್ಟಿದೆ. ಇದು ಯಾರೆಲ್ಲ ಪಡಿತರ ಚೀಟಿ ಹೊಂದಿಲ್ಲವೋ ಅವರಿಗೆ ಪ್ರಯೋಜನವಾಗಲಿದೆ. ಉಮಾಂಗ್ ಆ್ಯಪ್ನ ಮೂಲಕ ಆನ್ಲೈನ್ಗಳಲ್ಲಿ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಬಹುದು. ಉಮಾಂಗ್ ಆ್ಯಪ್ ಎಂಬುದು ಭಾರತ ಸರ್ಕಾರ ಜಾರಿಗೆ ತಂದ ಮೊಬೈಲ್ ಅಪ್ಲಿಕೇಶನ್ ಮೂಲಕ ನೂರಾರು ಸರ್ಕಾರಿ ಯೋಜನೆಗಳ ಮಾಹಿತಿ, ಸೇವೆಗಳನ್ನು ಇಲ್ಲಿ ಪಡೆಯಬಹುದು. ಕೇಂದ್ರ ಸರ್ಕಾರದಿಂದ ಜಾರಿಗೆ ಬಂದಂತಹ ಈ ಆ್ಯಪ್ ಅನೇಕ ಸೇವೆಗಳನ್ನು ನೀಡುತ್ತದೆ. ಮೊದಲನೆಯದಾಗಿ Aadhaar update, PAN card update, Digi Locker, passport ಸೇವಾ, ಪ್ರಾವಿಡೆಂಟ್ ಫಂಡ್ ಪಾಸ್ಬುಕ್, ಆಯುಷ್ಮಾನ್ ಭಾರತ್ ಸೇವೆ, ರೇಷನ್ ಕಾರ್ಡ್ ಸೇವೆ, ಹೀಗೆ ಹಲವು ಸೇವೆಗಳನ್ನು ಪಡೆಯಬಹುದು. ರೇಷನ್ ಕಾರ್ಡ್ಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ, ಅಲ್ಲಿ ಲಾಗಿನ್ ಆಗಿ, ಅಲ್ಲಿ ಕೇಳುವ ಮಾಹಿತಿ ಫಿಲ್ ಮಾಡಿಕೊಂಡು ಸಬ್ಮಿಟ್ ಮಾಡಿ. ಈ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ವಾಟ್ಸಾಪ್ ಗ್ರೂಪ್ಗೆ ಜಾಯಿನ್ ಆಗಿ ಫಾಲೋ ಮಾಡಿಕೊಂಡು ಅಲ್ಲಿ ರೇಷನ್ ಕಾರ್ಡ್ ಎಂದು ಬರೆಯಲ್ಪಟ್ಟ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮನೆಯಲ್ಲೇ ಕೂತು ಅರ್ಜಿ ಸಲ್ಲಿಸಿ.